ನಿಲುವು ಅನ್ನೋದು ಗೊಂದಲ ಇದೆ ಸರ್, ನಿಮ್ಮ ನಿಲುವೇನಿದೆ ಸರ್?
ಹೋಗೋರು ಅವ್ರು ಯಾರು ಅದಕ್ಕೆ
ನಮಗೇನು ಗೊಂದಲ ಇದೆ, ನಿಮಗೆ ಗೊಂದಲ ಆಗಿದೆ ನಡ್ರಿ.
ನಮ್ದೇನಿಲ್ಲ.
ಯಾರು?
ಪ್ರಮುಖರಿಗೆ ಕೊಟ್ಟಿಲ್ಲ ಕರೆದಿಲ್ಲ ಅಂತ.
ಹೋಗ ಹೋಗೋರು ಅಲ್ಲಿ ಹೋಗ್ತಾರೆ. ಇಲ್ಲೇ ಊರಲ್ಲಿ ರಾಮನ ಬಂದ್ರೆ ಭಾಳಷ್ಟಿದೆ. ನಾವು ಹೋಗದೆ ಆದವ್ರು ಇಲ್ಲೇ ಇರ್ತೀವಿ, ಹೋಗೋರು ಅಲ್ಲಿ ಹೋಗ್ತಾರೆ. ಎರಡು ಕಡೆ ಮಾಡ್ತೀವಿ ಅಷ್ಟೇ.
ನೀವೇನ್ ಮಾಡ್ತೀರಾ ಸರ್? ನೀವೇನ್ ಮಾಡ್ತೀರಾ ಸರ್?
ಇಲ್ಲೇ ಊರ ಊರಲ್ಲಿ ಇದೆ, ಇಲ್ಲೇ ಊರಲ್ಲಿ ಮಾಡ್ತೀವಿ.
ಚುನಾವಣೆ ಸಂಬಂಧಪಟ್ಟಂತೆ ತಮ್ಮ ಮಗಳಿಗೆ ಟಿಕೆಟ್ ಕೊಡಿಸ್ಬೇಕು.
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ ಇಲ್ಲ ಅಂತ ಎಷ್ಟು ಎಷ್ಟು ಸಲ ಹೇಳಿದೆ, ಎಷ್ಟು ಸಲ ಹೇಳೋದು.
ನಿಲುವು ಅನ್ನೋದು ಗೊಂದಲ ಇದೆ ಸರ್, ನಿಮ್ಮ ನಿಲುವೇನಿದೆ ಸರ್?
ಹೋಗೋರು ಅವ್ರು ಯಾರು ಅದಕ್ಕೆ
ನಮಗೇನು ಗೊಂದಲ ಇದೆ, ನಿಮಗೆ ಗೊಂದಲ ಆಗಿದೆ ನಡ್ರಿ.
ನಮ್ದೇನಿಲ್ಲ.
ಯಾರು?
ಪ್ರಮುಖರಿಗೆ ಕೊಟ್ಟಿಲ್ಲ ಕರೆದಿಲ್ಲ ಅಂತ.
ಹೋಗ ಹೋಗೋರು ಅಲ್ಲಿ ಹೋಗ್ತಾರೆ. ಇಲ್ಲೇ ಊರಲ್ಲಿ ರಾಮನ ಬಂದ್ರೆ ಭಾಳಷ್ಟಿದೆ. ನಾವು ಹೋಗದೆ ಆದವ್ರು ಇಲ್ಲೇ ಇರ್ತೀವಿ, ಹೋಗೋರು ಅಲ್ಲಿ ಹೋಗ್ತಾರೆ. ಎರಡು ಕಡೆ ಮಾಡ್ತೀವಿ ಅಷ್ಟೇ.
ನೀವೇನ್ ಮಾಡ್ತೀರಾ ಸರ್? ನೀವೇನ್ ಮಾಡ್ತೀರಾ ಸರ್?
ಇಲ್ಲೇ ಊರ ಊರಲ್ಲಿ ಇದೆ, ಇಲ್ಲೇ ಊರಲ್ಲಿ ಮಾಡ್ತೀವಿ.
ಚುನಾವಣೆ ಸಂಬಂಧಪಟ್ಟಂತೆ ತಮ್ಮ ಮಗಳಿಗೆ ಟಿಕೆಟ್ ಕೊಡಿಸ್ಬೇಕು.
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ ಇಲ್ಲ ಅಂತ ಎಷ್ಟು ಎಷ್ಟು ಸಲ ಹೇಳಿದೆ, ಎಷ್ಟು ಸಲ ಹೇಳೋದು.
ನಿಲುವು ಅನ್ನೋದು ಗೊಂದಲ ಇದೆ ಸರ್, ನಿಮ್ಮ ನಿಲುವೇನಿದೆ ಸರ್?
ಹೋಗೋರು ಅವ್ರು ಯಾರು ಅದಕ್ಕೆ
ನಮಗೇನು ಗೊಂದಲ ಇದೆ, ನಿಮಗೆ ಗೊಂದಲ ಆಗಿದೆ ನಡ್ರಿ.
ನಮ್ದೇನಿಲ್ಲ.
ಯಾರು?
ಪ್ರಮುಖರಿಗೆ ಕೊಟ್ಟಿಲ್ಲ ಕರೆದಿಲ್ಲ ಅಂತ.
ಹೋಗ ಹೋಗೋರು ಅಲ್ಲಿ ಹೋಗ್ತಾರೆ. ಇಲ್ಲೇ ಊರಲ್ಲಿ ರಾಮನ ಬಂದ್ರೆ ಭಾಳಷ್ಟಿದೆ. ನಾವು ಹೋಗದೆ ಆದವ್ರು ಇಲ್ಲೇ ಇರ್ತೀವಿ, ಹೋಗೋರು ಅಲ್ಲಿ ಹೋಗ್ತಾರೆ. ಎರಡು ಕಡೆ ಮಾಡ್ತೀವಿ ಅಷ್ಟೇ.
ನೀವೇನ್ ಮಾಡ್ತೀರಾ ಸರ್? ನೀವೇನ್ ಮಾಡ್ತೀರಾ ಸರ್?
ಇಲ್ಲೇ ಊರ ಊರಲ್ಲಿ ಇದೆ, ಇಲ್ಲೇ ಊರಲ್ಲಿ ಮಾಡ್ತೀವಿ.
ಚುನಾವಣೆ ಸಂಬಂಧಪಟ್ಟಂತೆ ತಮ್ಮ ಮಗಳಿಗೆ ಟಿಕೆಟ್ ಕೊಡಿಸ್ಬೇಕು.
ಇಲ್ಲ ಇಲ್ಲ, ಅದೆಲ್ಲ ಇಲ್ಲ ಇಲ್ಲ ಅಂತ ಎಷ್ಟು ಎಷ್ಟು ಸಲ ಹೇಳಿದೆ, ಎಷ್ಟು ಸಲ ಹೇಳೋದು.